ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಇಂಡಿಯಾ ಫೌಂಡೇಶನ್ ಫಾರ್ ದಿ ಆರ್ಟ್ Bengaluru ಇವರಿಗೆ ನಾನು ತುಂಬ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ವಿಭಿನ್ನವಾದ ಒಂದು ಯೋಜನೆ ಅಡಿಯಲ್ಲಿ ಗ್ರಾಮೀಣ ಭಾಗದ ಮಕ್ಕಳಿಗೆ ಸಹಕಾರಿಯಾಗುವಂತಹ ಸಾಕಷ್ಟು ಯೋಜನೆಗಳನ್ನು ಅವರು ಕಲೆಯ ಮೂಲಕ, ಆರ್ಟ್ಸ್ ಮೂಲಕ ಪರಿಚಯಿಸಿದ್ದಾರೆ. ಈ ಒಂದು ಶಾಲೆಯಲ್ಲಿ ನಾವು ಕೆಲಸ ಮಾಡುವಾಗ ಮಕ್ಕಳಿಗೆ ಕಲಿಸುವಂತಹ ಹಾಗೂ ಅವರಿಗೆ ತಿಳಿ ಹೇಳುವಂತಹ ವಿಧಾನ ನಮಗೆ ಭಾಳಷ್ಟು ಚಾಲೆಂಜಿಂಗ್ ಆಗಿತ್ತು. ಯಾಕೆಂದರೆ ನಾವು ಆಯ್ದುಕೊಂಡ ಕತೆ ಪೂರ್ಣಚಂದ್ರ ತೇಜಸ್ವಿ ಅವರದು. ಅವರ ಪರಿಸರದ ಬಗ್ಗಿನ ಕಾಳಜಿ ಹಾಗೂ ಅವರ ಪ್ರಾಣಿ ಸಂಕುಲಗಳ ಹಾಗೂ ವಿವಿಧ ಕೀಟಗಳ ಬಗ್ಗೆ ಇರುವಂತಹ ಆಲೋಚನೆಗಳನ್ನು ಮಕ್ಕಳಿಗೆ ತಿಳಿಸಿ, ಅದರ ಬಗ್ಗೆ ಮಕ್ಕಳಿಗೆ ಅರ್ಥ ಮಾಡಿಸಿ, ಮಕ್ಕಳಿಗೂ ಕೂಡ ಪರಿಸರ ಕಾಳಜಿ ಬರಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಕಥೆಯನ್ನು ಎಣೆದಿದ್ದೇವೆ. ಮಕ್ಕಳಿಗೆ ಸಾಕಷ್ಟು ಹಾಡುಗಳನ್ನು ಹೇಳ್ಕೊಡುವಾಗಲೂ ಕೂಡ ಪರಿಸರದ ಬಗ್ಗೆ ಇರುವಂತಹ ಸಾಹಿತ್ಯಗಳನ್ನು ಹುಡುಕಿ ಆ ಒಂದು ಹಾಡುಗಳಿಗೆ ಸಂಯೋಜನೆ ಮಾಡಿ ನಾವು ಹಾಡುಗಳನ್ನು ಕೂಡ ಕಲಿಸಿದ್ದೇವೆ. ಮಕ್ಕಳು ಬಹಳ ವಿಶೇಷವಾಗಿ ಈ ಒಂದು ನಾಟಕವನ್ನು ಅಭ್ಯಾಸ ಮಾಡಿದ್ದಾರೆ ಹಾಗೂ ಬಹಳ ಉಪಯುಕ್ತವಾಗಿರುವಂತಹ ಪರಿಸರ ಕಾಳಜಿಯ ಗೀತೆಗಳನ್ನು ಕೂಡ ಬಹಳ ಅಚ್ಚುಕಟ್ಟಾಗಿ ಕಲ್ತಿದ್ದಾರೆ. ಮತ್ತೊಮ್ಮೆ ನಾನು ವಿನೀತ್ ಕುಮಾರ್ ಮತ್ತು ತಂಡದವರಿಗೆ ಧನ್ಯವಾದಗಳನ್ನು ಹೇಳ್ತಾ, ಈ ಯೋಜನೆಯನ್ನ ಇಷ್ಟು ಸುಂದರವಾಗಿ ಆಯೋಜನೆ ಮಾಡಿರುವಂತಹ ಇಂಡಿಯಾ ಫೌಂಡೇಶನ್ ಫಾರ್ ದಿ ಆರ್ಟ್ ಅವ್ರಿಗೂ ಕೂಡ ವೈಯಕ್ತಿಕವಾಗಿ ಹಾಗೂ ಶಾಲೆಯ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ನಾವು ಈ ಹಾಡು ಹಾಡೋ ಥರನೇ ಪ್ರಪಂಚ ಆಗೋಗಿದೆ ಬ್ರೋ. ಹೌದು, ನಾವ್ ಹೇಳ್ತಿರೋದು ಸರಿನೇ. ನಾವು ಬರೀ ನಮ್ಮ ಪಾಠದಲ್ಲಿ ಪ್ರಾಣಿ ಇತ್ತು, ಪಕ್ಷಿ ಇತ್ತು, ಕೀಟ ಇತ್ತು ಅಂತ ಓದೋದೇ ಆಗಿದೆ. ಆದ್ರೆ ನಿಜವಾಗ್ಲೂ ನಮ್ಮ ಪಾಠದಲ್ಲಿರೋದು ಯಾವ್ದು ಕಾಣ್ತಿಲ್ಲ, ಎಲ್ಲ ಮಾಯವಾಗಿದೆ.
ಪಾಠದಲ್ಲಿ ಬರೀ ಪ್ರಶ್ನೆಗೆ ಉತ್ತರ ಓದಿದ್ರು ಪಾಠ ಮುಗಿಯುತ್ತೆ. ನಾವು ಕಲಿತಾ ಕಲಿಸುತ್ತಾ ಏನಾದ್ರೂ ಮಾಡ್ಲೇಬೇಕಲ್ವಾ?
ನಮ್ ಪಾಠದಲ್ಲಿರೋ ತರನೇ ಪರಿಸರದ ಕತೆಗಳನ್ನ ಹೇಳೋರು ಯಾರಿದ್ದಾರೆ?
ನಮ್ ಶಾಲೆಯಲ್ಲಿ ಬಂದಿರ್ಲಿಲ್ವಾ?
ಯಾರು ಬಂದಿದ್ರು ನೆನಪಿಗೆ ಬರ್ತಿಲ್ವಲ್ಲ.
ಏ ಅದೇ ಕಣೆ, IFA ಅವ್ರು ಬಂದಿರ್ಲಿಲ್ವಾ?
ಅಂದ್ರೆ ರಜದಲ್ಲಿ ಎಲ್ಲ ಮರ್ತೋಗಿದೆ. ಯಾರು ಹೇಳು?
ಅದೇ ಕಣೆ, IFA ಅಂದ್ರೆ ಇಂಡಿಯಾ ಫೌಂಡೇಶನ್ ಫಾರ್ ದಿ ಆರ್ಟ್ಸ್ ಅವರು ಈ ಕಾಲೇಜಲ್ಲಿ ಪ್ರೋಗ್ರಾಮ್ ಮಾಡಕ್ ಬಂದಿರ್ಲಿಲ್ವಾ?
ಓ, ಅವರು ಗೊತ್ತು ಗೊತ್ತು, ಅವರನ್ನ ಹೆಂಗ್ ಮರೆಯಕ್ ಸಾಧ್ಯ?
ಕಳೆದ ವರ್ಷ IFA ತಂಡದ ವಿನೀತ್ ಅವರು ನನ್ನ ಕನ್ಸಲ್ಟ್ ಮಾಡಿ, ಹೀಗೆ ಒಂದು ಈ ಥರ ಒಂದು ಪ್ರಾಜೆಕ್ಟ್ ಇದೆ, ಈ ಥರ ಸರ್ಕಾರಿ ಶಾಲೆ ಮಕ್ಕಳಿಗೆ ಒಂದಿಷ್ಟು ಆ್ಯಕ್ಟಿವಿಟೀಸ್ಗಳು ಮಾಡಿಸ್ಬೇಕು, ಒಂದಿಷ್ಟು ನಾಟಕವನ್ನು ಮಾಡಿಸ್ಬೇಕು ಅಂತ ಮಾತಾಡಿದಂಥ ಸಂದರ್ಭದಲ್ಲಿ ನಾವು ಬೇರೆ ಕಡೆ ಎಲ್ಲೋ ಯಾಕೋ ಆಯ್ಕೆ ಮಾಡ್ತೀರಿ, ನಮ್ಮ ಹಿರೇಗೌಜ ಹೈಸ್ಕೂಲೇ ತುಂಬ ಒಳ್ಳೆಯ ಪರಿಸರದಲ್ಲಿ ಇದೇ ವಾತಾವರಣದಲ್ಲಿರುವಂಥ ಶಾಲೆಯನ್ನೇ ಆಯ್ಕೆ ಮಾಡ್ಕೊಳ್ಳೋಣ ಅಂತೇಳಿ ಮಾತಾಡಿಕೊಂಡು ಈ ನಮ್ಮ ಹಿರೇಗೌಜ ಹೈಸ್ಕೂಲ್ನ ನಾವು ಆಯ್ಕೆ ಮಾಡಿಕೊಂಡು ಇಲ್ಲಿ ತೇಜಸ್ವಿ ಶಾಲೆ ಅನ್ನೋ ಕಾನ್ಸೆಪ್ಟ್ನಲ್ಲಿ, ಅಂದರೆ ಈ ಪೂರಕವಾದ ವಾತಾವರಣ ಮತ್ತು ತೇಜಸ್ವಿಯವರು ನಮ್ಮ ಜಿಲ್ಲೆಯವರೇ ಆಗಿ ಅವರ ಒಂದು ಪರಿಸರದ ಆಸಕ್ತಿ, ಪರಿಸರ ಅಧ್ಯಯನಗಳು ಇವೆಲ್ಲವೂ ಕೂಡ ನಮ್ಮ ಶಾಲೆಯ ವಿದ್ಯಾರ್ಥಿಗಳಿಗೆ, ಯಾಕೆಂದರೆ ಸರ್ಕಾರಿ ಶಾಲೆ ಮಕ್ಕಳಿಗೆ ಈ ಥರದ ಸೌಲಭ್ಯಗಳು ಸಿಗೋದು ಭಾಳ ಕಷ್ಟ. ನೀವು ಬೇರೆ ಬೇರೆ ಪ್ರೈವೇಟ್ ಶಾಲೆಗಳಿಗೆ ಹೋದರೆ ಹೋಲಿಸ್ಕೊಂಡ್ರೆ ಅಲ್ಲಿ ಎಲ್ಲ ಸೌಲಭ್ಯಗಳು ಸಿಗುತ್ತೆ. ಆದರೆ ಸರ್ಕಾರಿ ಶಾಲೆಗಳಿಗೆ ಇಂಥ ಒಂದು ಯೋಜನೆಯನ್ನು ಮಾಡಿಕೊಟ್ಟು ಮಕ್ಕಳಿಗೆ ಬೇಕಾದಂಥ, ಅವರ ಭವಿಷ್ಯಕ್ಕೆ ಬೇಕಾದಂಥ ಒಂದು ರೂಪುರೇಷೆಗಳನ್ನು ರೂಪಿಸ್ಕೊಡುವ ನಿಟ್ಟಿನಲ್ಲಿ ಇವತ್ತು ಈ ನಮಗೆ IFA ಅವರು ಒಂದು ಒಳ್ಳೆ ಕಾನ್ಸೆಪ್ಟ್ನ ಹಿರೇಗೌಜ ಶಾಲೆಗೆ ಹಾಕಿಕೊಟ್ಟಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತೀನಿ. ಹಾಗೆ ಈ ಪ್ರೋಸೆಸ್ ಸ್ಟಾರ್ಟ್ ಆದಾಗ ಮೊದಲಿಗೆ ನಾವು ಮಕ್ಕಳಿಗೆ ಪಕ್ಷಿಗಳ ಪರಿಚಯ, ಗಿಡ ಮರಗಳ ಪರಿಚಯ, ಮತ್ತು ಮಕ್ಕಳಿಗೆ ಟ್ರೆಕ್ಕಿಂಗ್ ಕರ್ಕೊಂಡು ಹೋಗಿದ್ದಂಥದ್ದು, ಮತ್ತು ಫಾರೆಸ್ಟಿಗೆ ಕರ್ಕೊಂಡೋಗಿ ಅಲ್ಲಿನ ಪರಿಸರವನ್ನು ಪರಿಚಯ ಮಾಡಿಕೊಡುವಂಥದ್ದು, ಮತ್ತು ಬೇರೆ ಬೇರೆ ನಿರಂತರವಾಗಿ ಅವ್ರಿಗೆ ಮಕ್ಕಳಿಗೆ ಸಣ್ಣ ಸಣ್ಣ ಪರಿಸರದ ಗೀತೆಗಳನ್ನು ಹಾಡಿಸುವಂಥದ್ದು, ಇವೆಲ್ಲವೂ ಕೂಡ, ಮತ್ತು ಆಗಾಗ ರಿಸೋರ್ಸ್ ಪರ್ಸನ್ಗಳು ಬಂದು ಮಕ್ಕಳಿಗೆ ಕ್ಲಾಸ್ನ ಮಾಡ್ತಿದ್ದಂಥದ್ದು, ಎಲ್ಲವೂ ಕೂಡ ನಿರಂತರವಾಗಿ ಒಂದು ಆ್ಯಕ್ಟಿವಿಟಿಗಳು ನೋಡ್ತಾ ಹೋದಾಗ ಯಾವುದೇ ಖಾಸಗಿ ಶಾಲೆಗಳಿಗೆ ನಾವು ಕಮ್ಮಿ ಇಲ್ಲ ಅನ್ನುವಂಥದ್ದನ್ನು ನಮಗೆ ಮಕ್ಕಳಿಗೆ ಒಂದು ಆ ಮನೋಭಾವ ಬರಲಿಕ್ಕೆ ಒಂದು ಧೈರ್ಯವನ್ನು ತುಂಬಿದಂಥ ವಾತಾವರಣ ನಿರ್ಮಾಣ ಆಗಿದೆ.
ನಂದು ತೇಜಸ್ವಿ ಶಾಲೆ ಅಂತ ಹೇಳಿ ಒಂದು ಅಧ್ಯಯನ ಮಾಡೋಣ ಅಂತ ಹೇಳಿ IFAಗೆ ನಾನು ಅಪ್ಲೈ ಮಾಡಿದ್ದೆ. ಸೊ ಪಠ್ಯಗಳು ಮತ್ತು ಪಾಠದಲ್ಲಿರುವಂತಹ ಪಠ್ಯಗಳು ಹಾಗೂ ತೇಜಸ್ವಿಯವರ ಕೃತಿಗಳಿಗೆ ಸಂಬಂಧಪಟ್ಟಂತೆ ಹೇಗೆ ಸಾಮ್ಯತೆ ಇದೆ ಅನ್ನೋದನ್ನು ನಾವು ಅಧ್ಯಯನ ಮಾಡಬೇಕು ಅಂತ ಅಂದ್ಕೊಂಡ್ವಿ. ಆ ನಿಟ್ಟಿನಲ್ಲಿ ಹಿರೇಗೌಜ ಸ್ಕೂಲಿಗೆ ನಾನು ಅಪ್ರೋಚ್ ಮಾಡಿದಾಗ ಸೊ ಅವರು ಸಂತೋಷದಿಂದ ಒಪ್ಕೊಂಡ್ರು. ಇಡೀ ಒಂದು ವರ್ಷದ ಪ್ರೋಸೆಸ್ಸು, ನಮಗೆ ಪ್ರಯೋಗ ಚೆನ್ನಾಗಾಗ್ಬೋದು, ಚೆನ್ನಾಗಾಗ್ದಲೇ ಇರ್ಬೋದು, ಆದರೆ ಮಕ್ಕಳಿಗೆ ಪ್ರೋಸೆಸ್ಸು ತುಂಬ ಮುಖ್ಯ ಅನ್ನೋದು IFA ಆಶಯನೂ ಅದು, ಮತ್ತು ನನ್ನ ಪ್ರೋಸೆಸ್ಸು ಸಹ ಅದೇನೆ. ಮಕ್ಕಳು ಒಂದು ನಾಟಕ ಇವತ್ತು ಚೆನ್ನಾಗಾಗ್ಬೋದು, ಚೆನ್ನಾಗಾಗ್ದಲೇ ಇರ್ಬೋದು, ಅದ್ರ ಬಗ್ಗೆ ನಮಗೆ ಯಾವ ವರಿನೂ ಇಲ್ಲ. ಆದರೆ ಇಡೀ ಒಂದು ವರ್ಷದಲ್ಲಿ ಮಾಡಿರುವಂಥ ಪ್ರೋಸೆಸ್ಗಳು, ನಡೆದಿರುವಂಥ ಕ್ಲಾಸಸ್ಸು ತುಂಬ ಇಂಪಾರ್ಟೆಂಟ್ ಆದ ಕ್ಲಾಸಸ್ಗಳಿದೆ. ಫೋಟೋಗ್ರಫಿ ವರ್ಕ್ಶಾಪು, ಪ್ರವಾಸ, ಪಕ್ಷಿ ವೀಕ್ಷಣೆ, ಸಿನಿಮಾ, ಓದು, ತೇಜಸ್ವಿಯವರ ಬರಹಗಳು ಒಂದಷ್ಟು, ಮತ್ತು ಇಲ್ಲಿಯ ಸುತ್ತಮುತ್ತ ಊರಿನ ಕಥೆಗಳು, ಅಲ್ಲಿಯ ಪರಿಸರವನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋಕ್ಕೆ ಬೇರೆ ಬೇರೆ ಥರದಲ್ಲಿ ಬೇರೆ ಬೇರೆ ರಿಸೋರ್ಸ್ ಪರ್ಸನ್ಸ್ಗಳು ಬಂದು ಈ ಶಿಬಿರವನ್ನು, ಈ ಒಂದು ವರ್ಷದ ಕಾರ್ಯಾಗಾರವನ್ನು ಮಾಡಿದ್ದೀವಿ. ತುಂಬ ಯಶಸ್ವಿಯಾಗಿ ಮುಗಿದಿದೆ. ಇದು ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ IFAಗೆ ತುಂಬ thank you.
Tejasvi ಶಾಲೆ ಎಂಬ ಕಲಾಂತರ್ಗತ ನಾಟಕ ಪ್ರಯೋಗವನ್ನು ಆ ಯೋಜನೆಯಡಿಯಲ್ಲಿ ಇವತ್ತು ತೇಜಸ್ವಿಯ ಬದುಕು, ಬರಹ, ಅವರ ದಿನಚರಿ ಈ ಕುರಿತು ಮಕ್ಕಳಿಗೆ ಆ ಒಂದು ನಾಟಕವನ್ನು ಪ್ರಯೋಗ ಮಾಡಲಿಕ್ಕೆ ನಮ್ಮ ಶಾಲೆಯಲ್ಲಿ ಅವಕಾಶ ಮಾಡಿಕೊಟ್ಟಿದ್ದು ಬಹಳ ಸಂತೋಷದ ಸಂಗತಿ. ಯಾಕೆಂತ ಹೇಳಿದರೆ ತೇಜಸ್ವಿ ಅಂತಕ್ಕಂಥದ್ದು ಒಬ್ಬ ನಡೆದಾಡುವ ವಿಶ್ವಕೋಶ ಇದ್ದ ಹಾಗೆ ಮತ್ತು ಅವರೊಬ್ಬ ದೊಡ್ಡ ವಿಶ್ವವಿದ್ಯಾಲಯ ಇದ್ದ ಹಾಗೆ. ಅವರನ್ನು ಅಧ್ಯಯನ ಮಾಡಬೇಕು, ಅವರನ್ನು ಓದಬೇಕು, ಅವರನ್ನು ಅರ್ಥ ಮಾಡಿಕೊಂಡ್ರೆ ನಾವು ಪರಿಸರವನ್ನು ಮತ್ತು ಈ ಪ್ರಕೃತಿಯನ್ನು ಅರ್ಥ ಮಾಡಿಕೊಂಡಂತೆ ಅಂತ ನಾನು ಭಾವಿಸಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಅವರು ದಿನದ ಬಹುತೇಕ ಭಾಗವನ್ನು ಅವರು ಕಾಡಿನಲ್ಲಿ, ತೋಟದಲ್ಲಿ, ಗದ್ದೆಯಲ್ಲಿ, ಹಳ್ಳದಲ್ಲಿ ಈ ರೀತಿಯ ಪ್ರಕೃತಿಯ ಮಧ್ಯೆ ಬೆಟ್ಟಗುಡ್ಡಗಳ ನಡುವೆ ಅಲೆದಾಡ್ತಾ ಅಲ್ಲಿನ ಪ್ರಾಣಿ, ಪಕ್ಷಿ, ಕೀಟ ಪ್ರಪಂಚದ ವಿಸ್ಮಯಗಳನ್ನು ಅವರು ಅರಿತಾ ಸಾಕಷ್ಟು ಅದನ್ನು ಸಾಹಿತ್ಯಕ್ಕೆ ತಂದರು. ಅಂತಹ ಸಾಹಿತ್ಯವನ್ನು ಓದಲಿಕ್ಕೆ ಅನೇಕರಿಗೆ ಸಮಯ ಇಲ್ಲ ಅಂತ ನನಗನ್ಸ್ಕೊಳ್ತೀನಿ. ಆದರೆ ಅಂಥದ್ದನ್ನು ಒಂದು ರಂಗಪ್ರಯೋಗ ಮಾಡಿ ತೇಜಸ್ವಿಯ ಕೆಲವು ಬದುಕನ್ನು, ಅವರ ಬರಹವನ್ನು ಮತ್ತು ಪರಿಸರದ ಬಗ್ಗೆ ಅವರಿಗಿದ್ದಂಥ ಅವಿನಾಭಾವ ಸಂಬಂಧಗಳನ್ನು ಮತ್ತು ಮಾನವ ಮತ್ತು ಪರಿಸರದ ನಡುವೆ ಒಂದು ಕ್ರಿಯಾತ್ಮಕವಾದ ಸಂಬಂಧ ಇದೆ, ಅದು ಎಲ್ಲೋ ಒಂದು ಕಡೆ ಕಳಚ್ತಾ ಇದೆ. ಆ ಕೊಂಡಿ ಕಳಚದ ಹಾಗೆ ನಾವು ನೋಡ್ಕೊಳ್ಬೇಕು. ಸೊ ಈ ಭೂಮಿಯನ್ನು, ಪ್ರಕೃತಿಯನ್ನು ಮುಂದಿನ ಜನಾಂಗಕ್ಕೆ, ಮುಂದಿನ ಪೀಳಿಗೆಗೆ ಒಂದು ಉಡುಗೊರೆಯಾಗಿ ನಾವು ಒಂದು ಕಾಣಿಕೆಯಾಗಿ ಕೊಡಬೇಕಾಗಿದೆ.
ಮುಂಚೆ ಈ ನಾಟಕ ಶುರುವಾಗೋಕೆ ಮುಂಚೆ ನಮಗೇನು ಅಷ್ಟು ಪರಿಸರದ ಬಗ್ಗೆ ಗೊತ್ತಿದ್ದಿಲ್ಲ. ಮತ್ತು ಅದ್ರದ್ದು ಹೆಂಗೆ ಇದು ಮಾಡಬೇಕು, ಪರಿಸರನ ಹೆಂಗೆ ಉಳಿಸ್ಬೇಕು ಅಂತ ಗೊತ್ತಿದ್ದಿಲ್ಲ. ಮತ್ತು ಈ ನಾಟಕ ಶುರು ಆದಮೇಲೆ ಅಷ್ಟಕ್ಕೊಂದು ಡೈಲಾಗ್ಸನ್ನ ಕಲಿಯೋಕ್ಕಾಗ್ಲಿಲ್ಲ. ತುಂಬ ತುಂಬ ಇತ್ತು, ಕಷ್ಟ ಆಗ್ತಿತ್ತು. ಮತ್ತು ಅವರು ಹೇಳ್ಕೊಡೋ ರೀತಿಗೆ ತುಂಬ ಇಷ್ಟ ಆಯಿತು. ಮತ್ತು ಅದರಿಂದ ನಾವು ಪರಿಸರ ಹೆಂಗೆ ಉಳಿಸ್ಬೇಕು, ತೇಜಸ್ವಿ ಅವ್ರು ಹೆಂಗೆಂಗಿದ್ರು, ಏನೇನು ಬರೆದ್ರು, ಮತ್ತು ಅವ್ರು ಯಾವ ಥರ ಪ್ರಾಣಿಗಳು ಪಕ್ಷಿಗಳನ್ನ ಇದು ಮಾಡ್ತಿದ್ದರು, ಆರೈಕೆ ಮಾಡ್ತಿದ್ದರು ಅಂತ ಕಲ್ತ್ವಿ.
ಓಕೆ,
ನನಗೆ ಪ್ರಕೃತಿ ನನ್ನ ಹೆಸರು. ನನಗೆ ಈ ನಾಟಕ ಮಾಡಬೇಕಂದ್ರೆ ತುಂಬ ಇಷ್ಟ ಆಯಿತು. ಮೊದಲು ಮೊದಲು ಇಷ್ಟು ಉದ್ದ ಡೈಲಾಗ್ ಕೊಡ್ತಿದ್ರು, ಅಷ್ಟೊಂದು ಇಂಟ್ರೆಸ್ಟ್ ಇರಲಿಲ್ಲ. ಆದರೆ ಹೋಗ್ತಾ ಹೋಗ್ತಾ ಕಲಿತಾ ಹೋದರೆ ತುಂಬ ಇಷ್ಟ ಆಯಿತು. ಮತ್ತು ಹಾಡು ಅವೆಲ್ಲ ಕಲಿಬೇಕಾದ್ರೆ ತುಂಬ ಇಷ್ಟ ಆಯಿತು. ಮತ್ತು ಈ ಪರಿಸರನ ಹೆಂಗೆ ಉಳಿಸ್ಬೇಕು, ಪ್ರಾಣಿ ಪಕ್ಷಿನ ಹೆಂಗೆ ಪ್ರೀತಿಸಬೇಕು, ಆಮೇಲೆ ಇದನ್ನೆಲ್ಲ ನೋಡಿದರೆ ತೇಜಸ್ವಿ ಅವ್ರನ್ನ ಇನ್ಸ್ಪಿರೇಷನ್ನಾಗಿ ತಗೊಬೇಕು ಅಂತ ಮನ್ಸಿಗೆ ಬಂದಿತ್ತು. IFA ಅವರಿಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
Suddi 18 ಸದಾ ನಿಮ್ಮೊಂದಿಗೆ.